ಪಾಂಡವರು ವನವಾಸದಲ್ಲಿದ್ದಾಗ ದ್ರೌಪದಿಯು ಭೀಮನಿಗೆ ಸೌಗಂಧಿಕ ಪುಷ್ಪವನ್ನು ತರಲು ಹೇಳಿದಳು. ಪುಷ್ಪವನ್ನು ಹುಡುಕುತ್ತಾ ಭೀಮನು ಗಾಂಭೀರ್ಯದಿಂದ ಕಾಡಿನಲ್ಲಿ ಸಂಚರಿಸುತ್ತಾ ಇದ್ದನು. ಈ ಸಂದರ್ಭದಲ್ಲಿ ಒಂದು ಕೋತಿ, ಮುದಿ ಕೋತಿಯು ತನ್ನ ಬಾಲವನ್ನು ಉದ್ದವಾಗಿ ಚಾಚಿ ದಾರಿಯಲ್ಲಿ ಅಡ್ಡಲಾಗಿ ಕೂತಿತ್ತು. ಭೀಮನು ಚಲಿಸಲು ದಾರಿ ಇರಲಿಲ್ಲ. ಅದಕ್ಕಾಗಿ ಭೀಮ ಆ ಕೋತಿಯನ್ನು ನೋಡಿ, ಈ ಕೋತಿ ಏಕೆ ಹೀಗೆ ಕೂತಿದೆ ಎಂದು ದಿಗ್ಭ್ರಾಂತನಾದ. ನಂತರ ಅವನು ದಾಟಲಾಗದೆ ಆ ಕೋತಿಯೊಂದಿಗೆ ವಾಗ್ಯುದ್ಧ ಆರಂಭಿಸಿದನು. ಹಾಗೂ ತಾನೇ ತನ್ನ ಶಕ್ತಿ ಬಲದಿಂದ ಬಾಲವನ್ನು ಎತ್ತಿ ಪಕ್ಕಕ್ಕೆ ಇರಿಸುವೆನು ಅಂಥೇಳಿ ಪ್ರಯತ್ನ ಮಾಡ್ತಾನೆ. ಎಂಥ ಪ್ರಯತ್ನ ಮಾಡ್ತಾನೆ ಅಂದರೆ, ಅವನಲ್ಲಿರ್ತಕ್ಕಂಥ ಎಲ್ಲ ಶಕ್ತಿಯನ್ನು ಒಗ್ಗೂಡಿಸಿ ಆ ಬಾಲವನ್ನು ಎತ್ತಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಆದರೆ ಅದು ಸಾಧ್ಯ ಆಗೋದೇ ಇಲ್ಲ. ಸೊ ಎಷ್ಟರ ಮಟ್ಟಿಗೆ ಪ್ರಯತ್ನ ಮಾಡ್ತಾನೆ ಅಂದರೆ, ಕೊನೆಗೆ ಅವನು ಸೋತು ಈ ಯಾರಿರಬಹುದು ಇವರು ಅಂತ ನೋಡ್ತಾನೆ. ಅವನ ದಿವ್ಯ ದೃಷ್ಟಿಗೆ ಕಂಡಿದ್ದು ಅದ್ಭುತವಾದ ದೃಶ್ಯ. ಅದು ವೀರಾಂಜನೇಯ ಸ್ವಾಮಿ. ಸಾಧಾರಣವಾದಂತಹ ಕೋತಿ ಅಲ್ಲ, ಅದು ವೀರಾಂಜನೇಯ ಸ್ವಾಮಿ. ಹಾಗಾಗಿ ಇಲ್ಲಿ ಈ ಒಂದು ಕಥೆಯ ತಾತ್ಪರ್ಯ ಇಷ್ಟೇ, ನಾವು ಎಷ್ಟೇ ಬಲಶಾಲಿಯಾದರೂ ಕೂಡ ಗರ್ವವನ್ನು ಪಡಬಾರದು ಅಂತ ಹೇಳಿಬಿಟ್ಟು ಆಯಿತು ಅಂಥೇಳಿ ಆಗ ಆಂಜನೇಯನಿಗೆ ನಮಸ್ಕರಿಸಿ ಇಬ್ಬರು ಒಟ್ಟಿಗೆ ಸಂತೋಷದಿಂದ ಮಾತನಾಡ್ತಾರೆ. ಈ ಒಂದು ಕಥೆಯ ತಾತ್ಪರ್ಯ ಏನಂದರೆ, ಭೀಮ ಅದು ಎಷ್ಟೇ ದೊಡ್ಡ ಬಲಶಾಲಿಯಾದರೂ ಕೂಡ ಅವನಲ್ಲಿರ್ತಕ್ಕಂತಹ ಸಣ್ಣ ಒಂದು ಗರ್ವ ಅವನ ಶಕ್ತಿಯನ್ನು ಕಡಿಮೆ ಮಾಡ್ತು ಅಂತಕ್ಕಂಥದ್ದು. ಹಾಗಾಗಿ ನಮ್ಮಲ್ಲಿರುವಂಥ ಸಾಮರ್ಥ್ಯಗಳ ಬಗ್ಗೆ ನಮಗೆ ಅರಿವಿರಬೇಕು, ಆದರೆ ಗರ್ವ ಇರಬಾರದು ಅಂತಕ್ಕಂಥದ್ದು ಆಂಜನೇಯ ತೋರಿಸಿಕೊಟ್ರು ಅಂತಕ್ಕಂಥದ್ದು. ಹಾಗಾಗಿ ನಮ್ಮಲ್ಲಿರ್ತಕ್ಕಂಥ ಸಾಮರ್ಥ್ಯ ಮತ್ತು ಶಕ್ತಿಗಳ ಬಗ್ಗೆ ನಮಗೆ ಯಾವತ್ತೂ ಅರಿವಿರಬೇಕು, ಗರ್ವ ಖಂಡಿತ ಇರಬಾರದು. ಈ ಕಥೆ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.